ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಕಾಳೇನ ಅಗ್ರಹಾರದ ಗ್ರಾಮದ ಸರ್ವೆ ನಂಬರ್ 20/1ರಲ್ಲಿ ಸುಮಾರು 3 ಎಕರೆ ಜಮೀನಿನಲ್ಲಿ ಶ್ರೀನಿವಾಸಗೌಡರವರ ಬಳಿ ಸುಮಾರು 45 ವರ್ಷಗಳಿಂದ ಜೀತ ಪದ್ಧತಿ ಮಾಡಿಕೊಂಡು ವಾಸವಿರುವಂತಹ ಕಾಳಪ್ಪ ಬಿ ಲೇಟ್ ಅಣ್ಣಮಲಯ್ಯಪ್ಪ ಹಾಗೂ ಕುಟುಂಬದವರ ಮೇಲೆ ಸವರ್ಣೀಯರು, ಪಟ್ಟಭದ್ರ ಹಿತಾಸಕ್ತಿಗಳು, ಜಾತಿವಾದಿಗಳು, ಕೋಮುವಾದಿಗಳು ರಾತ್ರೋರಾತ್ರಿ ದಿನಾಂಕ 1-11-2025ರಂದು ಸಮಯ ಸುಮಾರು ರಾತ್ರಿ 8 ಗಂಟೆಯಲ್ಲಿ ಏಕಾಏಕಿ ಮನೆಯ ಬಳಿ ಸುಮಾರು 50 ಜನಗಳ ಅಕ್ರಮ ಕೂಟವನ್ನ ಸೇರಿಕೊಂಡು ಲಾಂಗು ಮಚ್ಚುಗಳಿಂದ ಹೊಡೆದು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನ ಪಟ್ಟು ಅಡ್ಡ ಹೋದ ಗಂಡಸರಿಗೆ ಉಲ್ಟಾ ಮಚ್ಚುಗಳಿಂದ ಹೊಡೆದು ಹಲ್ಲೆ ಮಾಡಿ ಮನೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿ ಕ್ರೌರ್ಯವನ್ನ ಮೆರೆದಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸಬಾರದು ಎಂದು ಹಾಗೂ ಸದರಿ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಮಾನ್ಯ ಪೊಲೀಸ್ ಆಯುಕ್ತರು ಹಾಗೂ ಮಾನ್ಯ ಡಿಜಿ ಮತ್ತು ಐಜಿಪಿ ಸಾಹೇಬರಿಗೆ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ಸಂಘಟನೆ ಮನವಿ ಮಾಡಿಕೊಳ್ಳುತ್ತದೆ.
ಮಾತಾಡೋಕ್ಕಾಗಿಲ್ಲ, ಮಚ್ಚುಗಳು ಇಷ್ಟುದ್ದ. ನಮ್ಮನ್ನ ಏಯ್ ಹೊಲಮಾದಿ ನನ್ನ ಮಕ್ಕಳ, ನಿಮ್ ಕಷ್ಟಕ್ಕೆ ಹೋಗ್ಬೇಕಾದ್ರೆ ನಾವು ಹೊಲಮಾದಿ ನನ್ನ ಮಕ್ಕಳ ಅಂದ್ಬಿಟ್ಟು ಎಲ್ಲಾರು ಹೊಡೆದಾಕೊಂಡ್ರು. ನನ್ನ ಮಗನ ಮೇಲೆ ಗಾಡಿ ಬಿಟ್ಬಿಟ್ಟಿದ್ರು. ನನ್ನ ಮಗ ಸತ್ತೋಗ್ಬಿಡ್ತಿದ್ದ ಸ್ವಾಮಿ. ನನ್ನ ಮಗ ಹೋಗ್ಬಿಡ್ತಿದ್ದ. ನಮ್ಮ ಮನೆ ಅದಕ್ಕೆ ಅದಕ್ಕೆ ಕೂತ್ಬಿಟ್ರು.
ಏನು ಎತ್ಕೊಂಡಿದ್ರು? ಮಚ್ಚುಗಳು ಎತ್ಕೊಂಡಿದ್ರಾ?
ಮಚ್ಚುಗಳು, ಮಚ್ಚುಗಳು ಇಷ್ಟುದ್ದ ಮಚ್ಚುಗಳು. ಐದಾರು ಜನ ತಾವು ಮಚ್ಚಿತ್ತು. ನಾವು ಹೆಂಗೆ ಏನು ಮಾತಾಡೋದು?
ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರು?
ಅಲ್ಲ, ಒಂದು 30 ಜನಕ್ಕೆ ಮೇಲೆ ಇದ್ರೇನು. ಇದ್ರಿ ಸ್ವಾಮಿ.
ಇದ್ರ ಹಿಂದೆ ಏನೋ ಕಂಪ್ಲೇಂಟ್ ಏನೋ ಕೊಟ್ಟಿದ್ರಾ?
ಹಾ?
ಕಂಪ್ಲೇಂಟ್ ಏನೋ ಕೊಟ್ಟಿದ್ರ ಅವ್ರ ಮೇಲೆ?
ಯಾರ ಮೇಲೆ?
ಅದೇ ಅವರು ಸಂಬಂಧಪಟ್ಟ ಇವ್ರು ಯಾರು ಇವಾಗ ಕೊಡ್ಸವ್ರ ಅವ್ರ ಮೇಲೆ?
ಹೊಡೆದ ಮುಂದೆ ಕೊಟ್ಟಿದ್ವಿ ಇಲ್ಲಿ. ಕೊಟ್ಟಿದ್ವಿ, ಎತ್ತೇ ಇಲ್ಲ ಅವರು.
ಇವ್ರೇನು ಮಾಡಿಲ್ಲ?
ಇವ್ರೇನು ಮಾಡಿಲ್ಲ.
ಇವಾಗ ಯಾರು ಯಾರು ಓಡಿಸಿರ್ಬೋದು ಇದು?
ಏನು ಮಾಡಿಲ್ಲ ಸ್ವಾಮಿ. ಆ?
ಯಾರು ಓಡಿಸಿರ್ಬೋದು?
ಅದೇ ವರುಣ್ ಗೌಡ, ಅವನು ಇವನು ಪ್ರಭು, ದಾಸನು. ಇವ್ರು ಮೂವರಿಗೂ ಗೊತ್ತಿದೆ.
ಇವ್ರು ಮೂವರು ಮಾಡಿರೋದು.
ಇವರು ಮೂವರು ಮಾಡ್ಯವ್ರೆ ಸ್ವಾಮಿ.
ಇವಾಗ ನಿಮ್ಮ ಕುಟುಂಬ ಎಲ್ಲಿದ್ದೀರಾ?
ಅಲ್ಲೇ ಇದ್ವಿ, ಈಚೆ ಇದ್ವಿ ಸ್ವಾಮಿ. ನೋಡ್ಕೊ ಬಂದ್ರೆ ಹೋಗಿ.
ಅಲ್ಲಿ ಎಲ್ಲಾರು ಇದ್ದಾರೆ ಅಲ್ಲಿ.
ನೋಡ್ಕೊ ಬಂದ್ ಸ್ವಾಮಿ ಇವಾಗ.
ಪೊಲೀಸ್ ಅವ್ರೇನಂದ್ರು?
ಆ?
ಪೊಲೀಸ್ ಅವ್ರೇನಂದ್ರು?
ಪೊಲೀಸರು ನಾವಿದ್ದು ಅವ್ರನ್ನೇ ಹೊಡೆಯಕ್ ಹೋಗ್ಬಿಟ್ರು. ಪೊಲೀಸವ್ರನ್ನೇ ಹೊಡೆಯಕ್ ಹೋಗ್ಬಿಟ್ರು. ಹ್ಞೂ, ಪೊಲೀಸವ್ರನ್ನೇ ಹೊಡೆಯಕ್ ಹೋದ್ರು. ಹ್ಞೂ ಓ ಸ್ವಾಮಿ, ಪೊಲೀಸವ್ರನ್ನೇ ಹೊಡೆಯಕ್ಕೆ ನನ್ನ ಮಗನೂ ಬರ್ಲಿ ಹೇಳ್ತೀನಿ. ಆಗದು, ಬಾಯಿ ತೆಗಿಯಕ್ ಆಗದು, ಉಸಿರಾಡಕ್ ಆಗದು ನಾನು ಅದಕ್ಕೆ ಗೊತ್ತುಬಿಟ್ಟು.
ಎಷ್ಟು ವರ್ಷದಿಂದ ಇದ್ರಲ್ಲಿ?
46 ವರ್ಷ.
46.
45 ವರ್ಷಕ್ಕೆ ಎಲ್ಲರೂ ಕೊಟ್ಟರು.
ಯಾರ ಹತ್ರ ನೀವು ಕೆಲಸ ಮಾಡ್ತಿದ್ದೀರಾ?
ಶ್ರೀನಿವಾಸ್ ಹತ್ರ. ಶ್ರೀನಿವಾಸ್ ಮಗನ ಹತ್ರ. ಶ್ರೀನಿವಾಸ್ ಮಗ ವರುಣ್ ಗೌಡ.
ಸೊನಾಲಿ ಅವ್ರ ಹತ್ರನೇ ಕೆಲಸ ಮಾಡಿದ್ರು. ಬೆಳಿಗ್ಗೆ ನೋಡ್ಕೊಂಡು ನಕ್ಕೊಂಡು ಹೋದ್ನಂತೆ. ಇವ್ರು ಮೂವರು ಮಾಡಿಸ್ಬಿಟ್ಟವ್ರೆ ಸ್ವಾಮಿ. ಇವ್ರು ಮೂವರು ಮಾಡ್ಸವ್ರು.